ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ರೈತ ಬಾಂಧವರೇ, ನಾವು ಈಗ ವಟವಟಿ ಗ್ರಾಮ, ಕಾಳಗಿ ತಾಲೂಕಿನ ವಟವಟಿ ಗ್ರಾಮದಲ್ಲಿದ್ದೀವಿ. ರೈತರ ಹೊಲದಲ್ಲಿ, ಕಬ್ಬಿನ ಹೊಲದಲ್ಲಿ. ಇಲ್ಲಿ ನೀವು ನೋಡ್ತಿರ್ಬೋದು, ಸಾಕಷ್ಟು ಕಬ್ಬು ಏನಪ್ಪ ಅಂದ್ರೆ ಒಣಗ್ತಾ ಇದೆ, ಬೇರ್ ತಿಂದಿದೆ. ಇಂಥ ಕಬ್ಬನ್ನು ನಾವು ಕಿತ್ತಿ ಈಗ ನೋಡಿದ್ರೆ ತೆಗೆದ್ರೆ ಈ ಥರ ಎಲ್ಲ ಕಂಪ್ಲೀಟ್ ಆಗಿ ಏನಂದ್ರೆ ಬೇರ್ ತಿಂದಂಥ ಕಬ್ಬು ಇದೆ. ಈಗ ನೋಡ್ಬೋದು, ಈ ಕಬ್ಬು ಬೇರ್ ತಿಂದಿರೋದು ಈ ಥರ ತೆಗೆದು ಬಿಟ್ರೆ ಸರಳವಾಗಿ ಕಿತ್ತು ಬರ್ತದೆ. ಈ ಗಡ್ಡಿ ಗಡ್ಡಿನೇ ಸರಳವಾಗಿ ಕಿತ್ತು ಬರ್ತದೆ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಈಗಾಗಲೇ ತೋರಿಸಂತೆ ಗೊಣ್ಣೆ ಹುಳುವಿನ ಬಾಧೆ. ಈ ಗೊಣ್ಣೆ ಹುಳು ಏನಪ್ಪ ಅಂದ್ರೆ ಇದು ಈ ಒಂದು ಮೇ ಜೂನ್ ತಿಂಗಳಲ್ಲಿ ಇದರ ಪ್ರೌಢ ಕೀಟ ಬರ್ತದೆ. ಆನಂತರ ತತ್ತಿ ಇಡ್ತದೆ. ತತ್ತಿ ಇಟ್ಟ ನಂತರ ಸಣ್ಣದಾಗಿ ಮರಿ ಈ ಬೇರ್ ತಿಂತಾ ಹೋಗ್ತದೆ. ಬೇರ್ ತಿಂದ ನಂತರ ಈ ಥರ ಬೆಳೆಯೆಲ್ಲ ಒಣಗ್ತಾ ಹೋಗ್ತದೆ. ಇವತ್ತು ಇಷ್ಟದ ಇದು ಹಂಗೆ ಇನ್ನು ಸುತ್ತೆಲ್ಲ ಅಳ್ಕೊಂತ ಹೋಗ್ತದೆ. ಇದು ಮುಗಿತಿಲ್ಲ ಮತ್ತೆ ಈ ಕಡೆ ಗೊಣ್ಣೆ ಹುಳು ಹಂಗೆ ಮುಂದಿನ ಗಡ್ಡಿಗೆ ಹೋಗ್ತದೆ. ಈ ರೀತಿಯಾಗಿ ತಿಂದು ನಮ್ಗೆ ಸೆಪ್ಟೆಂಬರ್, ಅಕ್ಟೋಬರ್ ಸೆಪ್ಟೆಂಬರ್ ಅಂದ್ರೆ ಸಾಕಷ್ಟು ಬೆಳೆಯನ್ನು ಹಾಳು ಮಾಡ್ತದೆ. ಸೊ ನಾ ರೈತರು ಯಾವಾಗ ಇದು ಸಣ್ಣದಿರ್ತದೆ ಮರಿ ಇದ್ದಾಗನೇ, ಈಗೇನು ಈಗ ಭಾಳ ಸೂ ಭಾಳ ಸೂಕ್ತವಾದ ಸಮಯ, ಈಗೇನು ಜುಲೈ ಐತಲ್ಲ, ಜೂನ್ ಜುಲೈ ಭಾಳ ಸೂಕ್ತವಾದಂಥ ಸಮಯ. ಇಂಥ ಸಮಯದಲ್ಲಿ ತಾವೇನು ಮಾಡಬೇಕು ರೈತರು, ಇದಕ್ಕೆ ನಿಯಂತ್ರಣ ಮಾಡಲಿಕ್ಕೆ ಏನಪ್ಪ ಅಂದರೆ ಅದು ಮಾ ತಾವು ಕೈಗೊಳ್ಬೇಕು. ನಿಯಂತ್ರಣ ಏನಪ್ಪ ಅಂತಂದರೆ ಸಾಮಾನ್ಯವಾಗಿ ನಾವು ಸಾವಯವವಾದ ನಿಯಂತ್ರಣ ಹೇಳ್ತೀವಿ. ಯಾಕಂದ್ರೆ ಸಾಕಷ್ಟು ಈ ಕೀಟನಾಶಕಗಳಿಂದ ಅದು ಆ ಹುಳಕ್ಕೆ ತಾಗೋದಿಲ್ಲ, ಅಂದ್ರೆ ಅಲ್ಲಿಗೆ ಹೋಗಿ ಮುಟ್ಟೋದಿಲ್ಲ. ಅದಕ್ಕೆ ಈ ಈ ಕೀಟಕ್ಕೆ ರೋಗ ತರ್ತಕ್ಕಂಥ ಈ ಮೆಟರೈಸಮ್ ಶಿಲೀಂಧ್ರ ಅಂತಿದೆ. ಈ ಮೆಟರೈಸಮ್ ಶಿಲೀಂಧ್ರವನ್ನು ನಾವು ಈ ಭೂಮಿಗೆ ಎರಚೋದ್ರಿಂದ, ಹಾಕೋದ್ರಿಂದ ಈ ಒಂದು ಇದಕ್ಕೆ ರೋಗ ಬಂದು ಈ ಕೀಟ ಸತ್ತು. ಯಾವ ರೀತಿ ಹಾಕಬೇಕಪ್ಪ ಭೂಮಿಯಲ್ಲಿ? ಒಂದು, ನಾವು ಅದನ್ನು ಮೊದಲು ಈ ಎರೆಗೊಬ್ಬರ ಆಗಿರ್ಬೋದು, ಯಾವ ರೀತಿ ಮಿಕ್ಸ್ ಮಾಡಬೇಕು. ಪ್ರತಿಯೊಂದು ಎಕರೆಗೆ ಸುಮಾರು ನಮ್ಗೇನಪ್ಪ ಅಂದ್ರೆ ಒಂದು ಅಂದಾಜು ಈ ಒಂದು ಎಕರೆಗೆ ಬೇಕಾಯ್ತಂದ್ರೆ ಎರಡುನೂರ ಐವತ್ತರಿಂದ ಮುನ್ನೂರು ಕೆ ಜಿಯಷ್ಟು ಈ ಕೊಟ್ಟಿಗೆ ಗೊಬ್ಬರ ತಗೋಬೇಕು. ಈ ಕೊಟ್ಟಿಗೆ ಗೊಬ್ಬರದಲ್ಲಿ ಈ ಒಂದು ಈ ನಾನು ಮೆಟ್ರೈಸಮ್ ಶಿಲೀಂಧ್ರ ಅಂದಲ್ಲ, ಮೆಟ್ರೈಸಮ್ ಶಿಲೀಂಧ್ರವನ್ನು ಮೂರರಿಂದ ಐದು ಕೆ ಜಿಯಷ್ಟು ಮಿಶ್ರಣ ಮಾಡಬೇಕು. ಮೂರರಿಂದ ಐದು ಕೆ ಜಿಯಷ್ಟು ಮಿಶ್ರಣ ಮಾಡಿ ಅದನ್ನು ಈ ಸಾಲಲ್ಲೇ ಹಾಕಬೇಕು. ಹಾಕಿದ ನಂತರ ಸಾಧ್ಯ ಆದರೆ ಬೋದೇರಿಸ್ಬೇಕು, ಯಾಕಂದ್ರೆ ಮಣ್ಣಾಗ ಮಿಶ್ರಣ ಆಗಬೇಕು. ಆನಂತರ ನೀರು ಕೊಡಬೇಕು. ಇಷ್ಟು ಭಾಳ ಮುಖ್ಯವಂತ. ನೀರು ಕೊಟ್ಟಿವಿ ಅಂತಂದರೆ ಅದು ಭೂಮಿಯಲ್ಲಿ ತೇವಾಂಶ ಇರೋದ್ರಿಂದ ಆ ಶಿಲೀಂಧ್ರ ಏನಾಗ್ತದ, ಇದ್ರ ಜೊತೆಗೆ ನಾವು ಆಲ್ರೆಡಿ ವರ್ಮಿ ಕಾಂಪೋಸ್ಟು ಅಥವಾ ಎಫ್ ಎಮ್ ಇದು ಕೊಟ್ಟಿಗೆ ಗೊಬ್ಬರ ಹಾಕಿರ್ತೀವಿ, ಅದು ಬೆಳೀತದ. ಬೆಳೆದ್ಬಿಟ್ಟು ಇಂಥ ಕೀಟಕ್ಕೆ ರೋಗ ತಂದು ಸಾಯಿಸ್ತದ. ಅದಲ್ಲದೆ ಆ ರೋಗಾಣು ನಮ್ಮ ಭೂಮಿಯಲ್ಲಿ ಇರ್ತದೆ, ಮುಂದಿನ ಬೆಳೆಗಳು ಕೂಡ ಅದು ಒಂದು ಸಿರಿರಕ್ಷೆಯಾಗಿ ಉಳ್ಕೋತದ ಇಂಥ ಕೀಟಕ್ಕೆ. ಇಷ್ಟು ಈ ಒಂದು ಗೊಣ್ಣೆ ಹುಳನ ನಿಯಂತ್ರಣ. ಇದು ಎಲ್ಲಿ ಸಿಗುತ್ತಪ್ಪ ರೈತರಿಗೆ ಭಾಳ ಪ್ರಶ್ನೆ. ಯಾಕಪ್ಪ ಅಂದ್ರೆ ನಾವು ಹೇಳ್ಬಿಡ್ತೀವಿ ಎಲ್ಲಿ ಸಿಗುತ್ತಾ ಅಂತಕ್ಕಂಥದ್ದು. ಇದು ನಮ್ಮ ಕೃಷಿ ಸಂಶೋಧನಾ ಕೇಂದ್ರ ಕಲಬುರಗಿ ಅಥವಾ ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ಲಭ್ಯದ. ಪ್ರತಿ ಒಂದು ಕೆ ಜಿಗೆ ಎರಡುನೂರ ಐವತ್ತು ರೂಪಾಯಿದಂತೆ ಇದನ್ನು ಮಾರಾಟ ಆಗ್ತದೆ. ತಾವು ರೈತರು ಇದನ್ನು ಖರೀದಿ ಮಾಡ್ಬೋದು, ಬಂದು ಅಲ್ಲೇ ಸಿಗ್ತದೆ. ನಂಬರ್ ಏನಪ್ಪ ಅಂದ್ರೆ ಅದು ಹೆಚ್ಚಿನ ಮಾಹಿತಿಗಾಗಿ ತಾವು ಈ ನಮ್ಮ ಒಂದು ಆರ್ ಎಸ್ ಕೆಗೂ ಕೂಡ ಸಂಪರ್ಕ ಮಾಡ್ಬೋದು. ಅದಲ್ಲದೆ ನಮ್ಮ ನಂಬರು ಕೂಡ ಹೇಳ್ತೇನೆ, nine eight eight zero three two three seven zero seven ಅಂತ. ನನ್ನ ಹೆಸರು ರಾಚಪ್ಪ ಹಾವೇರಿ, ಪ್ರೊಫೆಸರ್ ಎಂಟಮೊಲಾಜಿ. ಇದನ್ನು ತಾವು ಗೊಣ್ಣೆ ಹುಳ ನಿಯಂತ್ರಣಕ್ಕೆ ಈ ಒಂದು ಜೈವಿಕ ಒಂದು ನಿಯಂತ್ರಣವನ್ನು ಫಾಲೋ ಜೈವಿಕವಾದಂಥ ಕ್ರಮವನ್ನು ವಹಿಸೋದ್ರಿಂದ ಏನಾಗ್ತಂದರೆ ಕೀಟದ ನಿರ್ವಹಣೆ ಸಮರ್ಪಕವಾಗಿ ಮಾಡ್ಬೋದು. ಈ ಜೈವಿಕ ನಿಯಂತ್ರಣ ಒಂದು ನಾವು ಹೇಳಿದ್ವಿ. ಇನ್ನು ಇದಲ್ಲದೆ ನಮ್ಗೆ ತಾತ್ಪೂರ್ತಿಕವಾಗಿ ಏನು ನಮಗೆ ನಿಯಂತ್ರಣ ಮಾಡಬೇಕು ಅಂತ ಅನ್ನಿಸ್ತಾರೆ, ಕ್ಲೋರೋಪೈರಿಪಾಸನ್ನು ಡ್ರೆಂಚ್ ಮಾಡೋದ್ರಿಂದ ಹೋಗ್ತದೆ. ಎಷ್ಟು ಡ್ರೆಂಚ್ ಮಾಡಬೇಕು? ಪ್ರತಿಯೊಂದು ಲೀಟ್ರಿಗೆ ಹತ್ತರಿಂದ ಹದಿನೈದು ಮಿಲಿಯಷ್ಟು ಹಾಕಿ ನಾವು ಅದನ್ನು ಈ ಬಡ್ಡಿ ಸುತ್ತಲೂ ಒಯ್ಬೇಕು. ಬಡ್ಡಿ ಸುತ್ತಲೂ ಈ ಮುಂದಿನ ನಾಜಲ್ ಬಿಚ್ಚಿ ಒಯ್ದು ಬಿಡಬೇಕು. ಅದನ್ನು ನಾಜಲ್ ಬಿಚ್ಚಬೇಕು. ಹಂಗೆ ಸ್ಪ್ರೇ ಮಾಡಿದ್ರೆ ಏನು ಉಪಯೋಗ ಇಲ್ಲ. ನಾಜಲ್ ಬಿಚ್ಚಿ ಬಡ್ಡಿಯಲ್ಲಿ ಒಯ್ಬೇಕು. ಅಂದರೆ ಅದನ್ನು ಸುತ್ತಲೂ ಒಯ್ಯೋದ್ರಿಂದ ಅದು ಈ ಕೀಟಕ್ಕೆ ತಾಗ್ತಾರೆ, ಅವಾಗ ಸಾಯ್ತದೆ. ಅದು ಕೂಡ ಒಂದು ಮಾಡ್ಬೋದು.